ನೇಹಾ ಪ್ರಕರಣದಲ್ಲಿ ಸಚಿವ ಶಿವಾನಂದ್ ಪಾಟೀಲ್ ಹೇಳಿಕೆಗೆ ಸಿ.ಟಿ.ರವಿ ಕಿಡಿ. ಅವರ ಜಾಗದಲ್ಲಿ ನಾನಿದ್ರೆ ಎನ್ಕೌಂಟರ್ ಮಾಡಿ ತೋರಿಸ್ತಿದ್ದೆ. ಕಾಂಗ್ರೆಸ್ಸಿಗರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಬ್ರದರ್ಸ್ ಬೇಜಾರಾಗ್ತಾರೆ ಎಂದು ಇವರು ಆರೋಪಿ ಹೆಸರೇಳಲು ಸಿದ್ಧರಿರಲಿಲ್ಲ. ಕಾಲೇಜಿನಲ್ಲಿ ಹಾಡು ಹಗಲೇ ಚುಚ್ಚಿ ಚುಚ್ಚಿ ಕೊಲ್ತಾನೆ. ಇವನಿಗೆ ಸಂವೇದನೆ ಇದ್ಯಾ? ಇವರ ಮನೆಯಲ್ಲಿ ಅಂತಹ ಪ್ರಕರಣವಾಗಿದ್ರೆ ಅನುಭವಕ್ಕೆ ಬರುತ್ತಿತ್ತು. ಸತ್ತಿರೋದು ಕಂಡವರ ಮನೆ ಹೆಣ್ಣು ಮಕ್ಕಳು ಅಲ್ವಾ? ಕಂಡವರ ಮನೆ ಹೆಣ್ಣು ಮಕ್ಕಳು ತಾನೇ ಲವ್ ಜಿಹಾದ್ಗೆ ಬಲಿಯಾಗಿರೋದು. ಹಾಡು ಹಗಲೇ ಕಾದು ಕೂತು ಹೊಂಚು ಹಾಕಿಕೊಳ್ತಾನೆ. ಇವರಿಗೆ ಅದು ಆಕಸ್ಮಿಕ ಪ್ರಕರಣ. ಈಗ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಮಾಜಿ ಶಾಸಕ ಸಿ.ಟಿ.ರವಿ ಹೇಳಿಕೆ.
ಕಾಲೇಜಿನಲ್ಲಿ, ಕಾಲೇಜ್ ಆವರಣದಲ್ಲಿ ಕಾದು ಕುಳಿತು ಹೊಂಚು ಹಾಕಿ ಕೊಲ್ತಾನೆ, ಆಕಸ್ಮಿಕ ಪ್ರಕರಣ ಅಂತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವರಿಗೆ. ಹೇಡಿಗಳು ಅವರು. ಅವ್ರ ಜಾಗದಲ್ಲಿ ನಾನೇ ಇದ್ದರೆ ಎನ್ಕೌಂಟ್ರ್ ಮಾಡಿ ತೋರಿಸ್ತಾ ಇದ್ದೆ. ಅವರಿಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಈಗ ಯಾವಾಗೆಲ್ಲ ಜನ ಉಗಿಯೋಕ್ಕೆ ಶುರುವಾದ್ರಲ್ಲ ಕ್ಯಾಕುರ್ಸಿ, ಅದಕ್ಕೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಡ್ಯಾಮೇಜ್ ಕಂಟ್ರೋಲ್ ಸ್ಟೇಟ್ಮೆಂಟು. ಸಂವೇದನ ಇಲ್ಲ ಅವರಿಗೆ. ಸಂವೇದನ ಇದ್ದಿದ್ದರೆ ಈ ಥರದ ಹೇಳಿಕೆಗಳು ಕೊಡ್ತಿರ್ಲಿಲ್ಲ.